ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಮಾರ್ನಿಂಗ್ ಬೇಗ ಎದ್ದು, ಇವತ್ತು ಸೋಮವಾರ ಆಗಿದ್ರಿಂದ ಬೇಗ ಎದ್ದು ಏನು ಕೆಲಸ ಇದೆ ಅದು ಕೆಲಸ ಮಾಡ್ಕೋಬೇಕಾಗತ್ತೆ ಅಂತ ಬೇಗ ಎದ್ದೆ. ಆ್ಯಂಡ್ ನಿನ್ನೆ ನೈಟೇ ನಾನಿಲ್ಲಿ ಇವತ್ತು ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಿನ್ನೆ ನೈಟೇ ನಾನು ಎಲ್ಲನೂ ನೆನೆಸಿಟ್ಕೊಂಡಿದ್ದೆ. ಬಟ್ ಈ ಸರಿ ಹೇರ್ ಪ್ಯಾಕಿಗೆ ರೋಸ್ಮೇರಿ ಎಲೆನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಸರಿ ರೋಸ್ಮೇರಿ ಗಿಡನೂ ನಾನು ತಂದು ಹಾಕ್ಕೊಂಡಿದ್ದೆ. ಸೊ ಅದನ್ನು ಸ್ವಲ್ಪ ಆ್ಯಡ್ ಮಾಡಿಕೊಂಡು ನಿನ್ನೆ ನೈಟೇ ನೆನೆಸಿಟ್ಕೊಂಡಿದ್ದಂಥದ್ದು. ನೈಟೇ ನೆನೆಸಿಡೋದ್ರಿಂದ ಏನಾಗುತ್ತೆ ಅಂತಂದರೆ ಅದರಲ್ಲಿರೋ ಸಾರಾಂಶ ಏನಿದೆ ಅದೆಲ್ಲ ಬಿಟ್ಕೊಂಡಿರುತ್ತೆ. ನೋಡಿ, ಕುದಿಸಾಗ ಈ ಥರ ಲೋಳೆ ಲೋಳೆ ಥರ ಬರುತ್ತಲ್ಲ, ಜೆಲ್ ಜೆಲ್ ಥರ. ಸೊ ನಾವು ನೀರಲ್ಲಿ ನೆನೆಸಿಟ್ಟಾಗಲೇ ಆ ಥರ ಬರುತ್ತೆ. ಮತ್ತು ಕರಿಬೇವು ಎಲ್ಲ ಹಾಕಿ ನೆನೆಸಿಟ್ಟಿರೋಂಥದ್ದು. ಲಾಸ್ಟ್ ಟೈಮೇ ನಾನು ನಿಮಗೆ ಹೇಳಿದೆ, ನಾನು ಇದನ್ನು ಹೇರ್ ಪ್ಯಾಕ್ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ. ಆಲ್ಮೋಸ್ಟ್ ತುಂಬ ದಿನಾನೇ ಆಗೋಗ್ಬಿಟ್ಟಿದೆ, 15 ದಿನ ಒಂದು ತಿಂಗಳು ಹತ್ತತ್ರನೇ ಆಗೋಗ್ಬಿಟ್ಟಿದೆ ಮೇ ಬಿ ನಾನು ಹಾಕಿ ಹೇರ್ ಪ್ಯಾಕ್ನ. ಹೇರೆಲ್ಲ ಸಿಕ್ಕಾಪಟ್ಟೆ ಡ್ರೈ ಅನಿಸ್ತಿತ್ತು ಅಂತೇಳಿ ನಿನ್ನೆ ನೈಟೇ ನೆನೆಸಿಟ್ಟಿದಂಥದ್ದು. ಈ ಸರಿ ಏನು ಮಾಡ್ತೀನಿ ಅಂದರೆ ಇದನ್ನು ಫುಲ್ಲು ರುಬ್ಬಿ ಇದನ್ನು ಹೀಗೆ ಅಪ್ಲೈ ಮಾಡ್ತೀನಿ. ನಾನು ಇದನ್ನು ಯಾವುದೇ ರೀತಿ ಇದು ಮಾಡಲ್ಲ, ಏನು ಸೋರ್ಸಲ್ಲ. ನಾನು ಇದನ್ನು ನೀಟಾಗಿ ರುಬ್ಬಿ ಇದನ್ನು ಕುದಿಸಿ ಹಾಗೇ ತಣ್ಣಗಾದ್ಮೇಲೆ ಹೇರ್ಗೆ ಹಾಗೆ ಅಪ್ಲೈ ಮಾಡ್ತೀನಿ. ನಾನು ಈ ಸರಿ ಮಾತ್ರ ಆ ಥರ ಮಾಡ್ತೀನಿ. ನಾನು ನಿಮಗೆ ತೋರಿಸ್ತೀನಿ ಅದನ್ನು ಮಾಡೋದನ್ನು. ಆ್ಯಂಡ್ ಇವತ್ತಿನ ನಾಷ್ಟಕ್ಕೆ ನಾನು ದೋಸೆ ಮಾಡೋಣ ಅಂದ್ಕೊಂಡಿದ್ದೀನಿ, ಪನ್ನೀರ್ ಮಸಾಲ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ನಾನು ಹೇಗೆ ಮಾಡೋದು, ನಾನು ಪನ್ನೀರ್ ಮಸಾಲೆ ದೋಸೆ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಅದಕ್ಕೂ ಮುಂಚೆ ಎಂಪ್ಟಿ ಸ್ಟಮಕಲ್ಲಿ ಒಂದು ಲೋಟ ಬಿಸಿನೀರು ಕುಡಿದ್ಬಿಡೋಣ. ಇವಾಗ ಇದು ರುಬ್ಕೊಂಡಿದ್ದೀನಿ, ಇಲ್ಲಿ ನೋಡಿ ಹಿಂಗಾಗಿದೆ. ಈಗ ಇದನ್ನು ಇದಕ್ಕೆ ಹಾಕೊಳ್ಳೋಣ. ಇದನ್ನು ಆಲ್ಮೋಸ್ಟ್ ನಾವು ಏನು ಲೈಕ್ ಕುದಿಸೋದೇನು ಬೇಡ. ಸೊ ನಾನು ನಿಮಗೆ ಇದರಲ್ಲಿ ಕುದಿಸಿ ಮತ್ತು ಜೆಲ್ನ ಸಪ್ರೇಟ್ ಮಾಡೋದನ್ನು ತೋರಿಸ್ತೀನಿ, ಹಾಗೆ ಅಪ್ಲೈ ಮಾಡೋದನ್ನು ತೋರಿಸ್ತೀನಿ. ನಾವು ಮೆಂತ್ಯ ಹಾಕಿರೋದ್ರಿಂದ, ಮೆಂತ್ಯನ ಜಾಸ್ತಿ ಆ್ಯಡ್ ಮಾಡಿದ್ದೀನಿ. ಅಗಸೆ ಬೀಜ, ಮೆಂತ್ಯ ಇದೆಲ್ಲ ಹಾಕಿರೋದ್ರಿಂದ ಏನು ಇನ್ಫೆಕ್ಷನ್ ಅಂತ ಏನೂ ಆಗಲ್ಲ, ಹೇರ್ ಸ್ಕ್ಯಾಲ್ಪ್ ಇಚ್ಚಿಂಗ್ ಈ ಥರ ಏನೂ ಬರಲ್ಲ. ತುಂಬ ಅಂದರೆ ಹೇರ್ ತುಂಬ ಚೆನ್ನಾಗಿ ಇದಾಗುತ್ತೆ. ನಾನು ಆಲ್ಮೋಸ್ಟ್ ಹೇರ್ನ ಕಟ್ ಮಾಡಿಸಿದ್ಮೇಲೆ ನಾನು ಇದೇ ರೀತಿಯೇ ನಾನು ಈ ಥರ ಮೆಥಡ್ನಗಳನ್ನ ಯೂಸ್ ಮಾಡಿ ಮಾಡಿ ನಾನು ಹೇರ್ನ ಗ್ರೋತ್ ಮಾಡ್ಕೊಂಡಿದ್ದೀನಿ ಇರುತ್ತೆ. ಸೊ ಅದರಿಂದ ಆವಾಗ ನಾವು ಏನು ಮಾಡಬೇಕಾಗತ್ತೆ, ಹೀಗೆ ನಮ್ಮ ಸ್ಕ್ಯಾಲ್ಫ್ಗೆ ಏನಾದ್ರೂ ಈ ಥರ ಒಂದು ಪೌಷ್ಟಿಕವಾಗಿ ಅದಕ್ಕೊಂದು ಬೂಸ್ಟ್ ಥರ ಏನಾದ್ರೂ ಮಾಡ್ತು ಅಂತಂದರೆ, ನಾವು ಪ್ರೋಟೀನ್ ಕೊಡ್ತು, ಸ್ಕ್ಯಾಲ್ಫಿಗೆ ಪ್ರೋಟೀನ್ ಕೊಡ್ತು ಅಂತಂದರೆ ಈ ಥರ ಮಾಡ್ತು ಅಂದರೆ ನೀಟಾಗತ್ತೆ. ಸೊ ನಾನು ನಿಮಗೆ ಈ ಸರಿ ಏನು ಮಾಡ್ತೀನಿ ಅಂದರೆ ನಿಮಗೆ ಅದನ್ನು ಜೆಲ್ನ ಇದರಲ್ಲಿ ಈ ಥರ ರುಬ್ಬಿ ಬೇಯಿಸಿ ಇದರಲ್ಲಿ ಜೆಲ್ ತೆಗೆಯೋದನ್ನ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಇರುತ್ತೆ ಅಂತ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೇಗಿದೆ ಇದು. ಹೆಂಗಿದೆ ಅಂತಂದರೆ, ನೀವು ಇದನ್ನು ಸಿಂಗಲ್ಲಾಗಿ ನೀವು ಪೌಡ್ರು ಮಾಡಿಕೊಂಡು ನೀವು ಮೆಹಂದಿ ಹಾಕೋತೀರಲ್ಲ, ಮೆಹಂದಿ ಒಳಗಡೆನೂ ನೀವು ಅದನ್ನು ಇದು ಮಾಡ್ಕೊಬೋದು. ನಮ್ಮ ಮನೆ ಅಂದರೆ ದಾಸವಾಳ ಗಿಡದಲ್ಲಿ ಬಿಟ್ಟಿದ್ದನ್ನು ದೇವ್ರಿಗೆ ಇಟ್ಟಿರ್ತೀನಲ್ಲ, ಅದನ್ನು ನಾನು ವೇಸ್ಟ್ ಮಾಡಲ್ಲ, ಎತ್ತಿಟ್ಟಿರ್ತೀನಿ ನಾನು. ಅದನ್ನು ಏನು ಮಾಡ್ತೀನಿ, ಈ ಥರ ಹಿಂಗೇನಾರು ಮಾಡೋ ಟೈಮಲ್ಲಿ, ಎಣ್ಣೆ ಹಾಕೊಳ್ಳೋ ಟೈಮಲ್ಲಿ ಕಾಯಿ ಅದರೊಳಕ್ಕೆ ಹಾಕಿ ಕಾಯಿಸಿ ಹಾಕೊಳ್ಳೋ ಅಂಥದ್ದು. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೊಳ್ಳೋಣ. ಇದಕ್ಕೆ ನಾನು ಅಕ್ಕಿ ತೊಳೆದಿರೋ ನೀರನ್ನ ಇಟ್ಕೊಂಡಿದ್ದೆ, ರೈಸ್ ತೊಳೆದಿರೋ ನೀರು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಅಕ್ಕಿ ತೊಳೆದಿರೋ ನೀರಿಗೆ ಮೆಂತ್ಯನ ನೆನೆ ಹಾಕಿ ದಿನ ಬೆಳಗ್ಗೆ ಟೈಮು ಅದನ್ನು ಸ್ಕ್ಯಾಲ್ಪ್ಗೆ ಸ್ಪ್ರೈ ಮಾಡಿದ್ರೂ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಹೇರು. ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ, ಅಂದರೆ ಕುಕ್ ಮಾಡ್ಕೊಳ್ಳೋಣ.
ಆಗಲ್ಲ ಇದ್ದಾಳೆ
ಹಾಂ ನೋಡು, ಈಗ ಇದನ್ನು ನೀರು ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಬೇಯೋದಕ್ಕೆ ಅಂತ ಬಿಟ್ಕೊಂಬಿಟ್ರೆ, ಸಿಮ್ಮಲ್ಲಿ ಸಣ್ಣೂರಲ್ಲಿ ಬಿಟ್ಟರೆ ಅದ್ರ ಪಾಡಿಗೆ ಅದು ಬೇಯುತ್ತೆ. ಸ್ಟಾರ್ಟಿಂಗ್ ನಾವೇನು ಮಾಡಬೇಕು ಅಂತಂದರೆ, ಅದಕ್ಕೆ ಒಂದು ಒಂದು ಕುದಿ ಬರೋ ತನಕ ಕೈ ಹಿಂಗೆ ಆಡ್ಸ್ಕೊತಾನೆ ಇರೋಣ. ಹಿಂಗೆ ಆಡ್ಸ್ಕೊತಾನೆ ಇದ್ದರೆ ಅದು ಕೆಳಗಡೆ ತಳ ಹಿಡಿಯೋದಿಲ್ಲ. ನೋಡಿ, ಈ ಥರ ಕುದೀತಾ ಇರುತ್ತೆ.
ನೋಡಿ, ಈ ಥರ ಕುದೀತಾ ಇರುತ್ತೆ.
ಸೊ ಚೆನ್ನಾಗಿ ಕುದಿಸ್ಕೊಂಡಾಗ ಅದು ಜೆಲ್ಲು ಬೇರೆ ಕಡೆ ಜೆಲ್ಲು ಡಿವೈಡ್ ಆದಂಗೆ ಆಗುತ್ತೆ.
ಚೆನ್ನಾಗಿ ಕುದಿಸ್ಕೊಂಡಾಗ
ಆವಾಗ ಏನು ಮಾಡಬೇಕು, ಸೋರಿಸ್ಕೊಬೇಕಾಗತ್ತೆ. ನಾನು ನಿಮಗೆ ಸ್ವಲ್ಪ ಮಾತ್ರ ಸೋರಿಸಿ ತೋರಿಸ್ತೀನಿ ಹೇಗೆ ಅಂತ. ಏಕೆಂದರೆ ನನಗೆ ಸೋರಿಸೋ ಅಂಥ ಅವಶ್ಯಕತೆ ಇಲ್ಲ, ಹಾಗೆ ಹಾಕ್ಕೊತೀನಿ. ಯಾಕೆಂದ್ರೆ ನೈಸ್ ಪೇಸ್ಟ್ ಮಾಡಿಬಿಟ್ಟಿದ್ದೀನಲ್ಲ ಇಲ್ಲಿ ನೋಡಿ, ಆದ್ದರಿಂದ ಸೋರ್ಸಿದ್ರೆ ಜೆಲ್ ಬರುತ್ತೋ ಬರಲ್ಲೋ ಗೊತ್ತಿಲ್ಲ. ಅಟ್ಲೀಸ್ಟ್ ಆಲ್ಮೋಸ್ಟ್ ಟ್ರೈ ಮಾಡಿ ನಾನು ನಿಮಗೆ ತೋರಿಸ್ತೀನಿ.
ನಿನ್ನ ದೋಸೆ ನೆಚ್ಕೊಂಡ್ರೆ ನಾನು ಎಲ್ಲ
ಹಾಂ, ಹಾಕು.
ಫುಲ್ ದೋಸೆ.
ಇವಾಗ ಇದನ್ನು ಹೀಗೆ ಮಾಡ್ತಾ ಇರಬೇಕು.
ಇಲ್ಲ ಹಿಂಗಾಗಿ
ಅಂದರೆ ಇದೇನಾಗುತ್ತೆ ಗೊತ್ತಾ, ಜಾಸ್ತಿ ಟೈಮ್ ಹಿಡಿಯುತ್ತೆ. ಸೊ ಈಗ ಮಾಡ್ತಾಯಿದ್ರೆ ಅದು ಎಲ್ಲ ಏನಾಗುತ್ತೆ, ಈ ಥರ ಬರುತ್ತೆ. ನೋಡಿದ್ರಾ, ಈ ಥರ ಬರುತ್ತೆ. ಅಪ್ಲೈ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಫುಲ್ಲು ಮಾಡಿ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಅಂತ. ಆ್ಯಕ್ಚುಲಿ ನಾನು ಮಾಡ್ಕೊಳ್ಳಲ್ಲ, ನಾನು ನಿಮಗೋಸ್ಕರ ತೋರ್ಸೋಕ್ಕೋಸ್ಕರ ಮಾಡ್ತಾಯಿರೋದು.
ತೋರಿಸ್ತೀನಿ ತೋರಿಸ್ತೀನಿ. I
and ನಾನು ಅಕ್ಕಿ ನೀರನ್ನ ಏನು ಮಾಡ್ತೀನಿ ಅಂದರೆ ಗಿಡಗಳಿಗೆ ಹಾಕ್ತೀನಿ, ತೊಳೆದಾಗ ವೇಸ್ಟ್ ಮಾಡಲ್ಲ, ಎತ್ತಿಕೊಂತೀನಿ.
ಒದಿತೀನಿ ಕೈಲಿದ್ದ
ನೋಡಿ ಎಷ್ಟು ನೀಟಾಗಿದೆ ಅಂತಂದರೆ ಇಲ್ಲಿ ಈ ಥರ ಆಗಿದೆ. ಸೊ ಎಷ್ಟು ನೈಸಾಗಿದೆ ನೋಡಿ. ಇದು ಬಂದು ನಾನು ಅದನ್ನು ಫಿಲ್ಟ್ರ್ ಮಾಡಿದಾಗ ಬಂದಿರುತ್ತಲ್ಲ ಆ ವೇಸ್ಟು, ಅದು ಸ್ವಲ್ಪ ಈ ಥರ ಇರುತ್ತೆ. ಇದನ್ನು ಬೇಕಂದರೆ ನೀವು ಯೂಸ್ ಮಾಡ್ಕೊಬೋದು. ಇನ್ನು ಇಷ್ಟು ಮಿಕ್ಕಿದೆ, ಇದನ್ನು ನಾನು ನೆಕ್ಸ್ಟ್ ಟೈಮ್ ಯೂಸ್ ಮಾಡೋದಕ್ಕೆ ಅಂತ ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಕೊಂಡ್ರೂ ಆಗುತ್ತೆ ನೀಟಾಗಿ.
ನೋಡಿ, ಇವಾಗ ಇದನ್ನು ನಾನು ಅಪ್ಲೈ ಮಾಡ್ಕೊತೀನಿ ಹೇರ್ಗೆ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಆಗಲಿ ಏನು ಬೇಡ, ಹಾಗೆ ಅಪ್ಲೈ ಮಾಡ್ಕೊತೀನಿ. ಒಂಥರ ಕಂಡೀಷ್ನರ್ ಇದ್ದಂಗಿದೆ. ಆ್ಯಂಡ್ ಇದಕ್ಕೆ ನೀವು ಎಗ್ ವೈಟ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ಸೋಮವಾರ ಆಗಿರೋದ್ರಿಂದ ನಾನು ಎಗ್ ವೈಟ್ನ ಯೂಸ್ ಮಾಡ್ತಾಯಿಲ್ಲ. ನಿನ್ನೆ ನನಗೆ ಸಿಕ್ಕಾಪಟ್ಟೆ ಕಣ್ಣು ಪೇಯ್ನ್ ಇದ್ದಿದ್ದರಿಂದ ನಿನ್ನೆ ಹಾಕ್ಕೊಳಕ್ಕಾಗಲಿಲ್ಲ. ನಿನ್ನೆನೇ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಆಗಲಿಲ್ಲ. ಸೊ ಈಗ ಹಾಕ್ಕೊತೀನಿ. ನಾನು ಹೋಗೋದು 10 ಗಂಟೆಗಲ್ವ, ಅಷ್ಟರಲ್ಲಿ ರೆಡಿಯಾಗಕ್ಕೆ ಸರಿ ಹೋಗುತ್ತೆ. ಹೀಗೆ ಹಾಕ್ಕೊತೀನಿ ನಾನು. ನೀಟಾಗಿ ಹೇರ್ಗೆ ಫುಲ್ಲು ಅದು ಏನು ಮಾಡಿ ಇಟ್ಕೊಂಡಿದೆ ಅದನ್ನೆಲ್ಲ ಫುಲ್ಲು ನೀಟಾಗಿ ಅಪ್ಲೈ ಮಾಡಿಕೊಂಡೆ. ಅಪ್ಲೈ ಮಾಡ್ಕೊಂಡು ನಾನು ನಾಷ್ಟ ಮಾಡಿ ಮಕ್ಕಳನ್ನೆಲ್ಲ ಕಳಿಸೋಷ್ಟರಲ್ಲಿ ಡ್ರೈ ಆಗುತ್ತೆ ಅಂತ ಹೇಳಿ ನಾನು ನೀಟಾಗಿ ಹಚ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನ್ನ ಮಗನಿಗೆ ಹೇಳಿದೆ, ನನ್ನ ಮಗ ಅದನ್ನು ವೀಡಿಯೋ ಮಾಡಿರೋ ಅಂಥದ್ದು. ಆಮೇಲೆ ನಾನಿಲ್ಲಿ ಪನ್ನೀರ್ ಮಸಾಲೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ನಲ್ಲ, ಅದಕ್ಕೆ ಅಂತ ಆಲೂಗೆಡ್ಡೆನ ಫಸ್ಟ್ ಬೇಯಿಸ್ಕೊಂಡಿದ್ದಂಥದ್ದು. ತುಂಬ ಲೆಂತ್ ಆಗೋಗ್ಬಿಡುತ್ತೆ ಅಂತ ಹೇಳಿ ನಾನು ಅದನ್ನು ಸ್ವಲ್ಪ ಸ್ವಲ್ಪ ಸ್ಕಿಪ್ ಮಾಡಿದ್ದೀನಿ. ಆಲೂಗೆಡ್ಡೆ ಬೇಯಿಸ್ಕೊಂಡಿರೋಂಥ ಆಲೂಗೆಡ್ಡೆಯನ್ನು ನೀಟಾಗೆಲ್ಲ ಬಿಡಿಸ್ಕೊಂಡು ಅದಕ್ಕೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಮ್ಯಾಗಿ ಪೌಡ್ರನ್ನ ಹಾಕ್ಕೊಂಡು, ಇದಕ್ಕೆ ನೀವು ಪೆಪ್ಪರ್ ಪೌಡ್ರು ಮತ್ತು ಚಾಟ್ ಮಸಾಲ ಇದನ್ನು ಹಾಕೊಂಡ್ರೆ ಸಖತ್ತಾಗಿರುತ್ತೆ. ನಾನು ಇದೇನು ಆ್ಯಡ್ ಮಾಡಿಲ್ಲ ಇಲ್ಲಿ, ಜಸ್ಟ್ ಇಲ್ಲಿ ಪೆಪ್ಪರ್ ಇದು ಮ್ಯಾಗಿ ಮಸಾಲ, ಉಪ್ಪಿನ ಪುಡಿ, ಕಾಳುಮೆಣ್ಸು ಪೌಡ್ರು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಇಷ್ಟನ್ನು ಹಾಕಿ ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಅದು ಅಂದರೆ ಕರೆಕ್ಟಾಗಿ ನಾನು ಕುಕ್ಕರಲ್ಲಿ ಕೂಗ್ಸಿದ್ರೆ ನೀಟಾಗಿ ಬೆಂದಿರ್ತಾಯಿತ್ತು. ಕುಕ್ಕರಲ್ಲಿ ಕೂಗ್ಸಿರಲಿಲ್ಲ ನಾನು, ನಾರ್ಮಲಾಗಿ ಬೇಯಿಸಿದ್ರಿಂದ ನಾನು ಆಲ್ಮೋಸ್ಟ್ ನೀಟಾಗಿ ಬೆಂದಿತ್ತು. ಆದರೆ ಸ್ವಲ್ಪ ಗಟ್ಟಿ ಇತ್ತು, ತುಂಬ ಬಲ್ತಿರೋ ಆಲೂಗೆಡ್ಡೆ ತೊಗೊಂಡು ಬಂದಿದ್ದ ನನ್ನ ಮಗ. ಎಷ್ಟಾಗುತ್ತೋ ಅಷ್ಟನ್ನು ಸ್ಮ್ಯಾಶ್ ಮಾಡ್ಕೊಂಡು ಆಮೇಲೆ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೊಂಡೆ. ಕಿವುಚ್ಕೊಂಡು ಲಾಸ್ಟಿಗೆ ನಾನು ಒಂದು ತವಾನ ಇಟ್ಕೊಂಡು ತವಾಗೆ ಸ್ವಲ್ಪ ನೀರು ಹಾಕಿ ಆ ನೀರೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಸ್ಪ್ರೆಡ್ ಮಾಡಿ ಆಮೇಲೆ ಅದರ ಮೇಲೇ ಆನಿಯನ್ನ ಉಜ್ಜಿದಂಥದ್ದು. ಈ ಥರ ಮಾಡೋದ್ರಿಂದ ಏನಾಗುತ್ತೆಪ್ಪ ಅಂತಂದರೆ ದೋಸೆ ಎಲ್ಲೂ ಕಿತ್ತೋಗಲ್ಲ, ನೀಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಆದ್ದರಿಂದ ನಾನು ನಿನ್ನೆ ನೈಟೇ ರುಬ್ಬಿಟ್ಕೊಂಡಿರೋದು ಏನಿತ್ತು ದೋಸೆ ಹಿಟ್ಟು ಅದನ್ನು ಹಾಕ್ಕೊಂಡು ನೀಟಾಗಿ ಹಾಕ್ಕೊತಾ ಇದ್ದೀನಿ. ಅಂದರೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಹಾಕ್ಕೊಂಡಿದ್ದೀನಿ. ಇದು ಹಾಕೋಕ್ಕೂ ಮುಂಚೆ ಇದು ಕಲರ್ ಬರಬೇಕು, ದೋಸೆ ಕಲರ್ ಬರಬೇಕು ಅಂತ ಹೇಳಿ ನಾನೇನು ಮಾಡಿದೆ, ಒಂದು ಸ್ಪೂನ್ ಸಕ್ಕರೆನೇ ಹಾಕ್ಕೊಂಡಿದ್ದೆ. ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾತ್ರ ಹಾಕ್ಕೊಂಡಿದ್ದಂಥದ್ದು, ಎಲ್ಲ ದೋಸೆ ಹಿಟ್ಟಿಗೂ ಹಾಕಿರಲಿಲ್ಲ ನಾನು. ಇನ್ನು ಅದನ್ನು ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಮ್ಯಾಗಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಮ್ಯಾಗಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೂ ಅಷ್ಟೇ ನೀವು ಚಾಟ್ ಮಸಾಲಾನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನನಗೆ ಬೇಡ ಅಂತ ಅನ್ನಿಸ್ತು, ಆದ್ದರಿಂದ ನಾನು ಎಲ್ಲೂ ಹಾಕ್ಕೊಂಡಿಲ್ಲ ನಾನು ಚಾಟ್ ಮಸಾಲಾನ. ನನ್ನ ಮಕ್ಕಳಿಗೆ ಮಗು ತಿನ್ನೋದಕ್ಕೆ ಏನು ಬೇಕು ಆ ರೀತಿ ಮಾಡ್ಕೊಂಡಿದ್ದಂಥದ್ದು. ನನಗೆ ತಿನ್ನೋದಕ್ಕೆ ನಾನು ಸಪ್ರೇಟಾಗಿ ಮಾಡಿಕೊಂಡೆ, ಉಪ್ಪು ಖಾರ ಎಲ್ಲ ಹಾಕಿ ಮಾಡಿಕೊಂಡೆ. ಮಕ್ಳಿಗೆ ಏನು ಬೇಕೋ ಅದನ್ನು ಮಾತ್ರ ಮಾಡಿಕೊಟ್ಟೆ. ಪಿಜ್ಜಾ ಪಿಜ್ಜಾ ಅಂತ ಬಡ್ಕೊತಾ ಇದ್ದ, ಸೊ ಈ ಥರ ಮಾಡಿಕೊಟ್ಬಿಡೋಣ ಅಂತ ಹೇಳಿ ನಾನು ಪ್ಲ್ಯಾನ್ ಮಾಡಿ ಮಾಡಿಕೊಟ್ಟಿದ್ದಂಥದ್ದು. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆನ ಸುತ್ತ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು ಏನಿತ್ತು ಆಲೂಗೆಡ್ಡೆದನ್ನು ಹಾಕಿ ಮತ್ತು ಪನ್ನೀರ್ನು ತುರಿದು ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಸುತ್ತ ಫುಲ್ಲು ಹರಡಿದ ಮೇಲೆ ಲಾಸ್ಟಲ್ಲಿ ನಾನು ಏನು ಮಾಡ್ತೀನಿ ಅಂತ ಅಂದರೆ ಚೀಸ್ ಹಾಕ್ಕೊತೀನಿ. ಫುಲ್ಲು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸ್ಮ್ಯಾಶ್ ಮಾಡ್ಕೊಂಡು ಮೇಲೂ ಕೂಡ ಅದ್ರ ಮೇಲೆ ಸ್ವಲ್ಪ ಪನ್ನೀರನ್ನ ತುರಿದಾಕ್ಬಿಟ್ಟು ಆಮೇಲೆ ನಾನು ಚೀಸ್ನ ಹಾಕ್ಕೊತೀನಿ. ಈ ಥರ ದೋಸೆ ರೋಡ್ ಸೈಡಲ್ಲಿ ತಿಂದಿರ್ತೀರಾ, ಯಾರೆಲ್ಲ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ. ಏಕೆಂದರೆ ನಾನು ತಿಂದಿದ್ದೀನಿ ಈ ಥರ.
ನಾಗರಬಾವಿ ಸೈಡಲ್ಲಿ ರೋಡ್ ಸೈಡಲ್ಲಿ ಮಾರ್ತಾ ಇರ್ತಾರೆ. ಅಲ್ಲಿ ವೆರೈಟಿ ವೆರೈಟಿ ಮಾಡ್ತಾರೆ. ಆಮೇಲೆ ದೋಸೆದಲ್ಲೇ ದೋಸೆ ಪಿಜ್ಜಾ ಅಂತೆಲ್ಲ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ. ನಾನು ಅವಾಗ ಲಾಸ್ಟ್ ಟೈಮ್ ನೋಡಿದನ್ನು ತಿಂದಾಗ ನೆನಪಿತ್ತು, ತಡಿಯಪ್ಪ ನಾನು ಮಾಡೋಣ ಅಂತ ಹೇಳಿ ನಾನು ಟ್ರೈ ಮಾಡಿ ಮಾಡಿದೆ. ಆದರೆ ನಿಜವಾಗ್ಲೂ ಫಸ್ಟ್ ಟೈಮ್ ಮಾಡಿದ್ದು ನಾನು, ಸಖತ್ತಾಗಿತ್ತು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನನ್ನ ಮಗ ಅಂತ ನನ್ನ ಮಗನಿಗೆ ತಗೊಳ್ಳೋ ಪಿಜ್ಜಾ ಅಂತ ಕೊಟ್ಟರೆ ಕೊನೆಗೂ ಕಂಡುಹಿಡ್ಬೇಡ, ಪಿಜ್ಜಾ ಅಲ್ಲ ಇದು, ನನಗೆ ಗೊತ್ತು, ನೀವು ಪನ್ನೀರು ಚೀಸ್ ಹಾಕಿ ದೋಸೆ ಮಾಡಿದ್ದೀರಾ ಅಂತ ಅಂದ. ಕೊನೆಗೆ ಓಕೆ ಅಂತೇಳಿ ಕೊಟ್ಟೆ, ಅವ್ನು ತಿಂದ. ಆಮೇಲೆ ಚೀಸ್ ಹಾಕಿದ್ನಲ್ಲ, ಚೀಸ್ ಹಾಕಿ ಮುಚ್ಚಿಟ್ಟಿದೆ, ಅದು ತೆಗೆದ್ಮೇಲೆ ನೀಟಾಗಿತ್ತು. ಅದನ್ನು ತೆಗೆಯೋಕ್ಕೂ ಮುಂಚೆ ಸ್ವಲ್ಪ ಮ್ಯಾಗಿ ಮಸಾಲಾನ ಉದುರಿಸ್ಬಿಟ್ಟು ಅದನ್ನ ಎತ್ತಿ ಕಟ್ ಮಾಡಿ ಟಿಫನ್ ಕಟ್ತೆ, ಮುಗ್ದೋಯ್ತು. ನನ್ನ ಮಗನ ಟಿಫನು ಮುಗೀತು. ಮತ್ತು ಇಲ್ಲೂ ತಿಂದ.
ಸೀರಿಯಸ್ಲಿ ಈ ಥರ ಟಿಫನ್ನ ಮಾಡಿಕೊಟ್ರೆ ಮಕ್ಕಳಿಗೆ ಯಾಕೆ ಖಾಲಿ ಮಾಡಲ್ಲ, ಆರಾಮಾಗಿ ಖಾಲಿ ಮಾಡ್ಕೊಂಬರ್ತಾರೆ. ಇವತ್ತು ನನ್ನ ಮೇಲೆ ನನಗೆ ಲವ್ ಆಗೋಯ್ತು, ಪ್ರೌಡ್ ಫೀಲ್ ಆಯಿತು. ಯಾಕೆ ಅಂತಂದರೆ ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡಿ, ಆ್ಯಂಡ್ ಚೀಸ್ ಹಾಕಿರೋದು, ಆಮೇಲೆ ನಾವು ಆಲೂಗೆಡ್ಡೆದು ಹಾಕಿರೋದು, ಸಖತ್ತಂದರೆ ಸಖತ್ತಾಗಿದೆ, ತುಂಬ ತುಂಬ ಟೇಸ್ಟಿಯಾಗಿದೆ. ಮಕ್ಕಳು ತಿನ್ನೋದೇ ಇಲ್ಲ ಅಂದಾಗ ಈ ಥರ ಮಾಡಿ ಕೊಟ್ಟಾಗ ಖಂಡಿತವಾಗ್ಲೂ ಖಾಲಿ ಮಾಡ್ಕೊಂಬರ್ತಾರೆ. ಸಕ್ಕತ್ತಾಗಿದೆ. ಆ್ಯಕ್ಚುಲಿ ನಾನು ಇದಕ್ಕೆ ಚೀಸ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ತುಂಬಾ ಕಮ್ಮಿ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನನಗೆ ಒಂಥರ ತಿನ್ನೋಕೆ ಒಂಥರ ಅನ್ಕಂಫರ್ಟಬಲ್ ಅನಿಸುತ್ತೆ, ಬಟ್ ಚೀಸ್ ತುಂಬ ಇಷ್ಟ, ಬೇಡ ಅಂತ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ. ನನ್ನ ಮಗ ಮೊನ್ನೆ ಪಿಜ್ಜಾ ಪಿಜ್ಜಾ ಅಂತ ಕೇಳ್ತಿದ್ದ, ನನಗೆ ಇವತ್ತು ಮಾಡಿಕೊಟ್ಟಿದ ತಕ್ಷಣ ಹಾಲು ಕುಡಿದ್ದೇನೆ, ಇಲ್ಲೂ ತಿನ್ಕೊಂಡು. ಆ್ಯಂಡ್ ಸ್ಕೂಲಿಗೂ ನಾನು ಸ್ಕೂಲ್ ಫೀಸ್ ಬೇಡ ಕಣೋ ಸ್ಕೂಲಿಗೆ ಅಂತಂದರೆ ನಾನು ಫೀಸ್ ಬೇಕೇ ಬೇಕು ಅಂತ ಹೇಳಿ ಅವನು ಹಾಕ್ಸ್ಕೊಂಡು ಹೋಗಿದ್ದಾನೆ. ಸಕ್ಕತ್ತಾಗಿದೆ, ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯ್ತಿದೆ. ಬಟ್ ನಾನು ಇದಕ್ಕೆ ಉಪ್ಸಾರು ಖಾರ ಹಾಕಿದ್ದೀನಿ, ಮಕ್ಕಳಕ್ಕೆ ಉಪ್ಸಾರು ಖಾರ ಹಾಕಲಿಲ್ಲ ನಾನು. ತೋರಿಸ್ತೀನಿ ಈಗ, ಇಲ್ಲಿ ಗ್ರೀನ್ ಕಲರ್ ಕಾಣಿಸ್ತಿದೆಯಲ್ಲ, ಸೊ ಅದು ಉಪ್ಸಾರು ಖಾರ ನಮ್ಮನೇಲಿ ಯಾವಾಗಲೂ ರೆಡಿ ಇರುತ್ತೆ, ಯಾವಾಗಲೂ ಸ್ಟಾಕ್ ಇರುತ್ತೆ. ಸೊ ಅದು ನಿಜವಾಗ್ಲೂ ಸೂಪರಾಗಿದೆ, ನನಗಂತೂ ತುಂಬ ಖುಷಿ ಆಗ್ತದೆ. ನೀವು ಒಂದ್ಸಲ ಮನೇಲಿ ಮಾಡಿ ಮಕ್ಕಳಿಗೆ ಕೊಟ್ಟು ನೋಡಿ, ಇಷ್ಟಪಟ್ಟು ತಿಂತಾರೆ.
ಮುಗಿಸ್ಕೊಂಡು ನಾನಿನ್ನು ಟ್ರೈನಿಂಗ್ ಹೋಗಿ ಟ್ರೈನಿಂಗಿಂದ ವಾಪಸ್ ಬಂದೆ. ವಾಪಸ್ ಬಂದಾಗ ನಮ್ಮ ಅಕ್ಕನ ಮಗನ ಬರ್ತಡೇ ಇತ್ತು. ಇವತ್ತು ನಾವು ಹೋಗೋಕ್ಕಾಗಿರಲಿಲ್ಲ, ಆದ್ದರಿಂದ ಊಟ ಅವಳೇ ಮನೆಗೆ ರಿಟರ್ನ್ ಕಳಿಸಿದ್ಲು.
ಹಾಯ್, ಇವತ್ತು ನಮ್ಮ ಅಕ್ಕನ ಮಗಂದು ಬರ್ತಡೇ ಇತ್ತು. ಸೊ ಆದ್ದರಿಂದ ಊಟ ಕೊಟ್ಟು ಕಳಿಸಿದ್ದಾಳೆ. ಆಲ್ಮೋಸ್ಟ್ ಮನೇಲಿ ಎಲ್ಲರದು ಊಟ ಆಗೋಗ್ಬಿಟ್ಟಿದೆ. ನನ್ನ ಮಗ ಮತ್ತು ನಮ್ಮ ಅಪ್ಪ ಇಬ್ಬರು ಹೋಗಿದ್ರು. ಇಷ್ಟೊಂದು ಊಟ ಕೊಟ್ಟು ಕಳಿಸಿದಾಳೆ ಅಂದರೆ
ಏನೇನು ಕೊಟ್ಟು ಕಳಿಸಿದಾಳೆ ಅಂತ ಗೊತ್ತಿಲ್ಲ. ಅವ್ರ ಮನೇಲಿ ಜಾಮೂನ್ ಮಾತ್ರ ಮಿಸ್ ಇರಲ್ಲ, ಏನೇ ಒಂದಾದರೂ ಜಾಮೂನ್ ಮಾಡೇ ಮಾಡ್ತಾಳೆ. ಆ್ಯಂಡ್
ತಿಂದ್ಬಿಟ್ಟು ಗುಂಡಮ್ಮ ಕೇಳಿದೆ.
ಮತ್ತು ಕಾಳುಗೊಜ್ಜು ಸಾಂಬಾರು ಮಾಡಿರ್ತಾಳೆ ಮೋಸ್ಟ್ಲಿ.
ಮಾಡಿಲ್ಲ ಅದು.
ತೆಗಿಕೈತಲ್ವಲ್ಲ.
ಹಿಂಗೆ.
ಕಾಳುಗೊಜ್ಜು
ಅದು ಬಂದಿರುತ್ತೆ ಕಾಲಲ್ಲಿ.
ಸಕ್ಕತ್ತಾಗಿದೆ. ಏ, ಈ ಕೈ ಯಾಕೆ ಕೆಡೋಗುತ್ತೆ?
ಸಖತ್ತಾಗಿದೆ.
ರಸ.
ಕರ್ಕರ.
ಪುಳಿಯೋಗರೆ. ನಮ್ಮ ಅಕ್ಕ ಮಾತ್ರ ಪುಳಿಯೋಗರೆನ ಗೈಸ್ ಸಕ್ಕತ್ತ ಮಾಡ್ತಾಳೆ.
ಆರು ಪುಡಿ. ಅಟ್ಟು ಅಟ್ಟು.
ಆಲ್ಮೋಸ್ಟ್ ನಾವೆಲ್ಲ ಊಟನೇ ಮಾಡ್ಬಿಟ್ಟಿದ್ದೀವಿ.
ಕಂಬ.
ಬಟ್ ಪಲಾವ್ ಎಲ್ಲ ಕೊಟ್ಟು ಕಳಿಸ್ತಾಳೆ, ಗೀ ರೈಸು ನನ್ನ ಫೇವ್ರೆಟ್, ಹೆಸರುಬೇಳೆ.
ಉಪ್ಪು ಹಾಕೋದು.
ಎಷ್ಟು ಊಟ ಕೊಟ್ಟು ಕಳಿಸಿದಾಳೆ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಊಟ ಕೊಟ್ಟು ಕಳಿಸಿದಾಳೆ.
ಕಂಬ ಬಾ.
ಪುಳಿಯೋಗರೆ ಅಂತೆ, ಪುಳಿಯೋಗರೆ ಅಂತೆ, ಜಾಮೂನ್ ಅಂತೆ, ಗೀ ರೈಸ್ ಅಂತೆ, ರಸ ಅಂತೆ, ಕಾಳುಗೊಜ್ಜಂತೆ, ಕೋಸಂಬರಿ ಅಂತೆ.
ರಸ ಮಾತ್ರ ಮಸ್ತಾಗೈತೆ.
ರಸ ಮಾತ್ರ ಮಸ್ತಾಗೈತಂತೆ. ನನ್ನ ಮಗ ಹೇಳ್ತಾ ಇದ್ದಾನೆ ರಸ ಮಾತ್ರ ಮಸ್ತಾಗಿದೆ ಅಂತ. ನನಗೇನಪ್ಪ ಬೇಜಾರಂದರೆ ನಾವು ಹೋಗೋಕ್ಕಾಗಲಿಲ್ಲ, ನನ್ನೊಂದು ಬೇಜಾರು ಬಿಟ್ಟರೆ ಇನ್ನೇನಿಲ್ಲ. ನಾನು ಹೋಗಿಲ್ಲ ಅಂದರೂ ಅವ್ರ ಮನೆ ಏನೇ ಮಾಡಿದ್ರು ನಮ್ಮ ಮನೆಗೆ ಈ ಥರ ಬರ್ತಾ ಇರುತ್ತೆ, ಅವಳು ಏನೇ ಮಾಡಲಿ. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾರು ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you all, bye, good night.